ಧರ್ಮ ಕೇಳಿಬಿಟ್ಟು ಸಾಯಿಸಿದ್ದಾರೆ ಅಂದರೆ ಎಷ್ಟು ಆಕ್ರೋಶ ಇರಬೇಕು.
26 ಜನ ಹೋಗಿ 26 ಲಕ್ಷ ಜನನೇ ಭಸ್ಮ ಮಾಡ್ಬೇಕು ಅವ್ರನ್ನ.
ನೀನು ಹಿಂದೂ ಏನು ಮಾಡಿದ್ದಾರೆ?
ಸೊ ಒಳ್ಳೇದಾಯಿತು, ಹೀಗೆ ಮಾಡಬೇಕು.
ನಮ್ಮ ಆರ್ಮಿಯವರು ಕರೆಕ್ಟಾಗೆ ಮಾಡಿದ್ದಾರೆ.
ಪಾಕಿಸ್ತಾನವ್ರ ಮೇಲೆ ದಾಳಿ ಮಾಡಿದ ಇಂಡಿಯನ್ ಫೋರ್ಸ್ಗೆ ನಾವು ಸಪೋರ್ಟ್ ಮಾಡಲೇಬೇಕಾಗತ್ತೆ. ಬೀಯಿಂಗ್ ಅ ವಿಮೆನ್, ನಮ್ಮ ಇದರಲ್ಲಿ ಒಂದು ಹೆಣ್ಣಿಗೆ ಕೊಡಬೇಕಾಗಿರೋ ಸ್ಥಾನನ ನಾವು ಕಾಪಾಡ್ಕೋಬೇಕಾಗತ್ತೆ. ಇವಾಗ ಅವ್ರು ಮಾಡಿರೋದಕ್ಕೆ ನಮ್ಮೆಲ್ಲರೂ ವಿಮೆನ್ ಸಪೋರ್ಟ್ ಇದ್ದೇ ಇರುತ್ತೆ.
ಧರ್ಮ ಕೇಳಿಬಿಟ್ಟು ಸಾಯಿಸಿದ್ದಾರೆ ಅಂದರೆ ಎಷ್ಟು ಆಕ್ರೋಶ ಇರಬೇಕು ಅವ್ರಿಗೆ. ಹಿಂದೂಗಳು ಏನು ಮಾಡಿದ್ದಾರೆ ಅವರು? ಹಿಂದೂಗಳಿಲ್ಲ ಅಂದರೆ ಅವರು ಇಲ್ಲೇ ಇಲ್ಲ, ಅದು ಮಾತ್ರ ಗ್ಯಾರಂಟಿ. ಯಾಕಂದರೆ ಯಾವ ಧರ್ಮ ಆದರೆ ನಾವು ಧರ್ಮ ಪ್ರಚಾರ ಅವ್ರು ಮಾಡ್ಕೋಬೇಡ ಅನ್ನೋದು. ನೀನು ಹಿಂದೂ ಏನು ಮಾಡಿದ್ದಾನೆ? ನಿನಗೇನಾದರೂ ಇದು ಮಾಡಿದ್ದಾನ? ಇಲ್ಲ. ಮತ್ತು ಯಾಕೆ ಇದು ಮಾಡಿದ? ಪಾಕಿಸ್ತಾನವರು ಅವ್ರಿಗೆ ಸಪೋರ್ಟ್ ಇದ್ದರೆ ತಾನೇ ಆಗಿರೋದು. ಪಾಕಿಸ್ತಾನ ಆಶ್ರಯ ಕೊಟ್ಟಿಲ್ಲ ಅಂದರೆ ಅವ್ರೇನಕ್ಕೆ ಬರ್ತಾಯಿದ್ರು ಪಾಕಿಸ್ತಾನಿಗೆ? ನಮ್ಮ ಹಿಂದೂಗಳು ಭಾರತ ದೇಶ ಅಂದರೆ ಪವಿತ್ರವಾದ ದೇಶ, ರಾಮ ಹುಟ್ಟಿರೋದು, ಕೃಷ್ಣ ಹುಟ್ಟಿರೋದು, ಅಂಥ ದೇಶ ನಮ್ಮದು. ಆದರೂ ಇವರಿಗೆ ಇಷ್ಟು ಆಕ್ರೋಶ ಇರಬಾರದು.
ನಮ್ಮ ಇಂಡಿಯಾ ಒಂದು ರಾಜ್ಯದಷ್ಟು ಅದು ಪಾಕಿಸ್ತಾನ ಇಲ್ಲ. ನಮ್ಮ ಇಂಡಿಯಾದವ್ರ ಮೇಲೆ ಚಾಲೆಂಜ್ ಮಾಡ್ತಾರೆ ಅಂದಮೇಲೆ ಅವ್ರನ್ನ ಯಾವ ರೀತಿ ಇದ್ರೆ ಭೂಪಟನೇ ಇಲ್ಲ ಆ ಲೆವೆಲ್ಗೆ ಪಾಕಿಸ್ತಾನದವ್ರನ್ನ 26 ಜನ ಹೋಗಿ 26 ಲಕ್ಷ ಜನನೇ ಭಸ್ಮ ಮಾಡ್ಬೇಕು ಅವ್ರನ್ನ. ಆ ಥರ ಮಾಡ್ಬೇಕು ಅವ್ರನ್ನ ಇಂಡಿಯಾ ನಮ್ಮ ಪಾಕಿಸ್ತಾನದವ್ರು.
ನಮ್ಮ ಆರ್ಮಿಯವರು ಕರೆಕ್ಟಾಗೆ ಮಾಡಿದ್ದಾರೆ. ಅವ್ರೇನು ತಪ್ಪು ಮಾಡಿದಾರೋ ಅದನ್ನ ಇವರು ಸರಿಯಾಗಿ ಮಾಡಿದ್ದಾರೆ. ಅದರಿಂದಾಗಿ ಒಳ್ಳೆಯದೇ ಮಾಡಿದ್ದಾರೆ ಅಂತ ನನಗೆ ತಿಳಿಸುತ್ತೆ.
ಸೊ ಒಳ್ಳೇದಾಯಿತು, ಹೀಗೆ ಮಾಡಬೇಕು. ನಮ್ಮ ಜನ ಏನು ಸತ್ತೋಗಿರಲ್ಲ 26 ಜನ ಪಾಪ, ಅವ್ರಿಗೆ ಒಂದು ಒಳ್ಳೆ ಒಂದು ಇದು ಸಿಕ್ಕಿದೆ. ಸೊ ನಾನು thank you so much ಅಂತೀನಿ ನಮ್ಮ ಇಂಡಿಯನ್ ಗೌರ್ಮೆಂಟ್ಗೆ.
ಭಾರತ ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಣಯ, ಒಂದು ನಿರ್ಧಾರ ಭಾಳ ಸ್ವಾಗತಾರ್ಹ. ಇದು ಇದೇ ರೀತಿ ಮುಂದುವರಿಬೇಕು ಹಾಗೂ ಪಾಕಿಸ್ತಾನ ಕಾಶ್ಮೀರದಲ್ಲಿ ನೆಲೆಸಿರುವ ಎಲ್ಲ ಭಾರತೀಯರಿಗೂ ಒಂದು ರಕ್ಷಣೆ ಸಿಗಬೇಕು. ಆಮೇಲೆ ನಮ್ಮ ಭಾರತದ ಯಾವುದೇ ಒಂದು ಪ್ರದೇಶದ ಮೇಲೆ ಪಾಕ್ ಪ್ರಜೆಗಳು ಹತ್ಯೆ ನಡೆಸೋದಾಗಲಿ, ಅವ್ರು ಇಲ್ಲಿ ಬಂದು ಹಲ್ಲೆ ಮಾಡೋದಾಗಲಿ, ಜನರು ಅದನ್ನು ಖಂಡಿಸಿ ಸರ್ಕಾರಕ್ಕೆ ಬೆಂಬಲವನ್ನು ಸೂಚಿಸಿ ಸರ್ಕಾರಕ್ಕೆ ಕೈ ಜೋಡಿಸಿದ್ರೆ ಮಾತ್ರ ಇದು ಸಾಧ್ಯ. ಸರ್ಕಾರ ಒಂದೇ ಮಾಡೋಕ್ಕೆ ಸಾಧ್ಯ ಆಗಲ್ಲ, ಜೊತೆಗೆ ನಾಗರಿಕರು ಕೈ ಜೋಡಿಸೋದು ಮಾತ್ರ ಆಗತ್ತೆ.